ಗುರುಗಳು ಯಾವಾಗಲೂ ಲಿಂಗ ಹಾಡ್ಕೊಂಡ್ ಕುಂತಿರ್ತಾರ.
ಹೌದು. ಹಾಂ, ಓಕೆ.
ಇದು ಶಿವದೇವ ಮುನಿ.
ಹಾಂ ಹಾಂ.
ಇದು ಅಂಬಿಗರ ಚೌಡಯ್ಯನ ಮೂರ್ತಿ.
ಹೆಸರು ಬರ್ತಾರ ನೋಡ್ರಿ, ಅಂಬಿಗರ ಚೌಡಯ್ಯ ಅಂತ.
ದೀಪಸ್ತಂಭದ ಮ್ಯಾಗ ಈಶ್ವರಲಿಂಗ ಇತ್ತ.
ಹೋ ಹೋ.
ಈ ಈಶ್ವರಲಿಂಗದ ಮ್ಯಾಗ ಪರಮಾತ್ಮ ಪಾರ್ವತ ದೇವಿ ತಕ್ಕಡಿ ಹಿಡ್ಕೊಂಡ್ ಕುಂತಿದ್ರು.
ಹಾಂ. ಹೋ ಹೋ.
ತಕ್ಕಡಿ ಈ ಕಡೆಗೆ ವಾಲಿತ್ತಂತ. ಇದು ದೀಪಸ್ತಂಭ ಇದ್ರ ಮ್ಯಾಗ ಇತ್ತು.
ಆಮೇಲೆ ಸರ್ ಇದ್ರೊಳಗಡೆ ಗ್ಯಾಪ್ ನೋಡ್ರಿ ಇಲ್ಲಿ.
ಏನಿತ್ತು ಇದ್ರ ಮೇಲೆ?
ಅದು ಇದು ಲಿಂಗ, ಇದು ಬಸವಣ್ರಿ.
ಹಾ, ಬಸವಣ್ಣ ಇದ್ರ ಮೇಲಿತ್ತಾ?
ಹ್ಞೂನ್ರಿ, ಅದು ಸಿಟ್ಟು ಹೊಡೆದ್ಬಿಟ್ಟು ಗಚ್ಚ ಮಾಡ್ಯಾರ ನೋಡ್ರಿ.
ಹಾಂ ಹಾಂ.
ಅವ್ರ Jakkanacharya ಅಂದ್ರ ಅವರು ಇಂಜಿನಿಯರ್ ರೀ ಆಗಿನ ಕಾಲದಾಗ.
ರೋಮಾಂಚನ. ಹಾಂ ಹಾಂ.
ಹೌದು, ಜಗಳ
ಕೈ ಹೋಗುತ್ತೆ, ಕೈ ಬೆರಳು ಪ್ರತಿಯೊಂದರಲ್ಲೂ ಹೋಗುತ್ತೆ.
ಹ್ಮ್ ಹ್ಮ್
ಹೋಗುತ್ತೆ ಸರ್.
ಹಾಂ, ಅಷ್ಟು ನೀಟಾಗಿ ಒಂದೊಂದನ್ನು ನೋಡಿ ಕೆತ್ತನೆ ಮಾಡಿದ್ದಾರೆ ಕಲ್ಲಿಂದ.
ಹ್ಮ್ ಹ್ಮ್ ಹ್ಮ್
ಒಂದು ಚಿಕ್ಕದಾಗಿನೂ ಕೂಡ.
ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಞೂ, ಬರ್ರಿ ಬರ್ರಿ.
ಒಳಗಡೆ ಹೋಗಿ ದೇವರ ದರ್ಶನ ಮಾಡ್ಕೊ ಬರೋಣ. ಹಾಂ.
ಆಮೇಲೆ ಇಲ್ಲಿ ಮೂರ್ತಿಗಳಿದಾವೆ ನೋಡಿ,
ಹ್ಮ್ ಹ್ಮ್ ಹ್ಮ್. ಹೌದು ಹೌದು, ಪ್ರತಿಯೊಂದರಲ್ಲೂ ಇದೆ.
ಇಲ್ಲಿ ಮೂರ್ತಿಗಳಿವೆ ಎರಡು
ಅಂದ್ರೆ ಶಿವದೇವ ಮುನಿಗಳು ಇಲ್ಲಿ ಮುಕ್ತಿ
ಹಾಂ.
ಐಕ್ಯ ಆಗೈತಂತ.
ಹೊಂದಿದ್ರಿಂದ ಮುಕ್ತೇಶ್ವರ ಅಂತ ಹೆಸರಿಟ್ಟರು.
ಓ ಹೋ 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 ಹೋ. ಅದಕ್ಕೆ ಮುಕ್ತೇಶ್ವರ ಅಂತ ಹೆಸರಿಟ್ಟದ್ದು.
ಮುಕ್ತಿ ಹೊಂದಿದ್ರಿಂದ ಮುಕ್ತೇಶ್ವರ ಅಂತ ಹೆಸರಿಟ್ಟರು.
ಹ್ಮ್ ಹ್ಮ್ ಹ್ಮ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಇದು ಅಂಬಿಗರ ಚೌಡಯ್ಯನ ಶಾಸನ ನೋಡ್ರಿ.
ಇದಾ? ಓ, ಈ ಕಡೆ ಬರ್ದಿದೆ ನೋಡಿ. ಹಾಂ
ಇಲ್ಲಿ ನೋಡಿ, ಹೊನ್ನಾವತಿಯ ಹಿರಿಯ ಕೆರೆಯ ಗಂಗಾ ಅಂದ್ರೆ ಇಲ್ಲಿ ಪೂಜಿತಿ ಗಂಗಾ ನತ್ತರು ಅಂದ್ರ ನಾವು ಗಂಗಾ ಮತಸ್ಥರು ಅಂತೇವಿ ಈಗ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಅವಾಗ ಗಂಗಾ ನತ್ತರು ಅನ್ನೋ
ಓಕೆ ಓಕೆ.
ಹಾ
ಅವರು ಇವರು ಐಕ್ಯ ಮುಂದೆ ಕಲ್ಲು ಇಡಕ್ಕೆ ಬಂದಿದ್ರು.
ಹ್ಞೂ ಹ್ಞೂ ಹ್ಞೂ. ಓ ಹೋ ಹೋ ಹೋ.
ಹಾ,
15 ಹೊನ್ನಾವತಿ, ಹಿರಿಯಕೆರೆ, ಗುತ್ತೂರು, ಗುತ್ತಲ, ಆಮೇಲೆ ಇನ್ನೂ ಭಾಳ ಹೆಸರು ಅದಾವ್ರಿ, ಒಂದು 20 ಹೆಸರು.
ಹ್ಞೂ ಹ್ಞೂ. ಹೌದು. ಹಾಂ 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 ಹಾಂ. ಎಷ್ಟು ಶಾಸನಗಳಿದೆ ಇಲ್ಲಿ.
ಇವ ಅಂಬಿಗರ ಚೌಡಯ್ಯನ ಶಾಸನ ಇದು.
ಇನ್ಫಾರ್ಮೇಶನ್
ಇದಾ ನೋಡಿ ವೀಕ್ಷಕರೇ, ಅಂಬಿಗರ ಚೌಡಯ್ಯವರ ಶಾಸನ ಇದು.
ಹ್ಞೂ ರೀ, ಇದು ಅಂಬಿಗರ
ಎಷ್ಟು ಚೆನ್ನಾಗಿದೆ ಅಂದ್ರೆ ನೀಟಾಗಿ ಓದ್ಬಹುದಲ್ಲ.
ಒಂದು
ವಚನಗಳೆಲ್ಲ ಇದಾವೆ ಸರ್ ಅವರು, ವಚನಗಳೆಲ್ಲ ಇದಾವೆ.
ಹಾಂ ನೋಡಿ.
ಹಳೆಗನ್ನಡ ರೀ ಇವು ಸರ್.
ಹೌದು, ತುಂಬ ಚೆನ್ನಾಗಿ ನೀಟಾಗಿ ರೆಡಿ ಮಾಡಿ ಇಟ್ಟಿದ್ದಾರೆ. ಎಲ್ಲೋ ಬಿಸಾಕಿಲ್ಲ, ಅದೇ ನಮ್ಮ ಪುಣ್ಯ ಅಲ್ವಾ. ಇಲ್ಲೂ ಒಂದು ಶಾಸನ ಇದೆ, ಇಲ್ಲೊಂದು ಶಾಸನ ಇದೆ, ಇಲ್ಲೊಂದಿದೆ, ಇಲ್ಲೂ ಒಂದಿದೆ, ಇಲ್ಲೊಂದು ಚಿಕ್ಕದಿದೆ,
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಯಾರು ಯೂಸೇ ಮಾಡಿಲ್ಲ, ಸುಮ್ಮನೆ ಕಲ್ ತಗೊಳ್ತಾರೆ.
ಇಲ್ಲೊಂದು ಚಿಕ್ಕದಿದೆ ನೋಡಿ. ಲೈಫಲ್ಲಿ ಒಂದು ಧನ್ಯ ಅನಿಸುತ್ತೆ ಇಲ್ಲಿ ಬಂದರೆ ಅಲ್ವಾ.
ಇದನ್ನೆಲ್ಲ ನೋಡಿದ್ರೆ ಅವರೆಲ್ಲ ಮುಟ್ಟಿರೋದನ್ನ ನಾವು ಮುಟ್ಟಿವಿ,
ಹಾಂ, ಅವರೆಲ್ಲ ಮುಟ್ಟಿರೋದನ್ನು ನಾವು ಮುಟ್ತಾ ಇದ್ದೀವಿ, ನಿಮ್ಗೆ ತೋರಿಸ್ತಾ ಇದ್ದೀವಿ, ಫೀಲ್ ಮಾಡ್ಕೊತಾ ಇದ್ದೀವಿ ಅಂದರೆ ನಮಗದು ತುಂಬ
ಅದೇ ನಮಗೆ ಗ್ರೇಟ್ ಥಿಂಗ್.
ಇದು ಸತ್ಯದ ಸಂಗತಿ.
ಖುಷಿ ಆಗುತ್ತೆ ಅಲ್ವಾ.
ಹಾಂ, ಸತ್ಯದ ಸಂಗತಿ.
ಯಾವುದು ಸುಳ್ಳಿಲ್ಲ ಇಲ್ಲಿ, ಎಲ್ಲ ಸತ್ಯನೇ ಇರೋದು. ಕರೆಕ್ಟ್, ನೀವು ಹೇಳಿದ ಕರೆಕ್ಟ್ ಅಂಕಲ್, ಸತ್ಯದ ಸಂಗತಿ ಇದು.
ನಾವು ಒಬ್ರು ಏನೋ ಕುಂತ ಹೇಳ್ತಾರ, ಹಂಗಲ್ಲದು.
ಓಕೆ.
ಇಲ್ಲೇ ಈ ದೇವಸ್ಥಾನದಾಗ ಇಲ್ಲಿದ್ದಂಥ ಮೂರ್ತಿಗಳನ್ನೆಲ್ಲ ಕಟ್ತಾರೆ.
ಹಾಂ ಹಾಂ.
ಈ ವೀರಭದ್ರ ದೇವರು, ವೀರಭದ್ರ ದೇವರು, ಆಮೇಲೆ ಕಾಳಮ್ಮ, ಕಾಳಮ್ಮನ ಕಟ್ತಾರೆ ಇತ್ತಾಗ.
ಹಾಂ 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 ಓಕೆ.
ಆಮೇಲೆ ಪರಮಾತ್ಮ ಕಟ್ತಾರ, ಆಮೇಲೆ ಗಣಪನ ಕಟ್ತಾರ.
ಓಹೋ. ಹಾಂ ಹಾಂ ಓಕೆ.
ಇದ್ರಾಗ ಶಿವದೇವ ಮುನಿಗಳು ಚೌಡೆಯನ್ನು ಕಟ್ತಾರೆ. ಇವು 6 ವೀರಭದ್ರ ದೇವರ ಮೂರ್ತಿಗಳವು, 6 ಚೌಡಯ್ಯನ ಮೂರ್ತಿಗಳು ಅದಾವು.
ಹ್ಞೂ ಹ್ಞೂ
ಒಂದು ಯಾರ್ದು ಶಿವದೇವ ಮುನಿ ಮೂರ್ತಿ ಬರೀ ತೋರಿಸ್ತೇನೆ.
ಓಕೆ.
ಶಿವದೇವ ಮುನಿ ಚೌಡಯ್ಯನವರ ಚಿತ್ರನ
ಹ್ಞೂ <laughs> ನೋಡಿ ಇವರ ಎನರ್ಜಿ ನೋಡಿ, ಖುಷಿ ಆಗುತ್ತೆ ನಮಗೆ.
ಸುಸ್ತ ಬರ್ರಿ.
ಹಾಂ, ಅವ್ರಿಗೆ ಉತ್ಸುಕತೆ ನೋಡಿ ನಮ್ಗೆ ತೋರಿಸ್ಬೇಕು ಅಂತ ಹೇಳಿ.
ಈಗ ಗುರುಗಳು ಯಾವಾಗಲೂ ಲಿಂಗ ಹಾಡ್ಕೊಂಡ್ ಕುಂತಿರ್ತಾರ.
ಹೌದು. ಹಾಂ ಓಕೆ.
ಇದು ಶಿವದೇವ ಮುನಿ
ಹಾಂ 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 ಓಕೆ.
ಪಕ್ಕ ತಕ್ಕಾರಿ. ಹಾಂ, ಅವ್ರ ಹತ್ರ ಯಾವಾಗಲೂ ಗುರು ಶಿಷ್ಯರ ಕೈ ಮುಖಂತ ಕುಂತಾರ.
ಹಾಂ
ಇದು ಅಂಬಿಗರ ಚೌಡಯ್ಯನ ಮೂರ್ತಿ.
ವಾ ವಾ.
ಹೆಸರು ಬರ್ತಾರೆ ನೋಡ್ರಿ
ಹಾಂ,
ಹಾಂ
ಅಂಬಿಗರ ಚೌಡಯ್ಯ ಅಂತ.
ಆಮೇಲೆ ಹಿಂಗೆ ಇಂಥವು 6 ಮೂರ್ತಿ ಅದಾವ್ರಿ ಇಲ್ಲಿ.
ಹಾಂ ಓಕೆ.
ಇಲ್ಲೊಂದು ಮೂರ್ತಿ ಐತಿ, ಇಲ್ಲೊಂದು ಮೂರ್ತಿ ಐತಿ.
ಹ್ಞೂ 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 ಹ್ಞೂ
ವೀರಭದ್ರ ದೇವರು 6 ಅದಾವು, ಈ ಚೌಡಯ್ಯನ 6.
ಚೌಡಯ್ಯನವ್ರದ್ದು ಆರಿದೆ.
ಹ್ಞೂ
ಆರಿದೆ
ತುಂಬಾ ಗ್ರೇಟ್ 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 ಗ್ರೇಟ್.
ಹಾಂ,
ಆಮೇಲೆ ಸರ್ ಇಲ್ಲಿ ಕೋಲ್ಡ್ ನೋಡ್ರಿ ಹೆಂಗಿದೆ, ಒಳಗ್ ಬನ್ನಿ ಗೊತ್ತಾಗುತ್ತೆ.
ಎಲ್ಲ ಅಲ್ವಾ? ನಿಜ.
ಎಂತ ಸುಸ್ತಲ್ಲಿ ಬಂದ್ರು ಕೂಡ.
ಆಮೇಲೆ ರೀ ಸರ ಬರ್ರಿ,
ಕಂಬ ನೋಡಿ, ಕಂಬ. ಹಾಂ
ಕಟ್ಟಿಸಿ ತಂಪಾದ.
ಈ ದೀಪಸ್ತಂಭ ಐತಲ್ರಿ, ದೀಪಸ್ತಂಭದ ಮ್ಯಾಗ ಈಶ್ವರಲಿಂಗ ಇತ್ತು.
ಹಾಂ ಹೋ ಹೋ
ಈ ಈಶ್ವರಲಿಂಗದ ಮ್ಯಾಗ ಪರಮಾತ್ಮ ಪಾರ್ವತ ದೇವಿ ತಕ್ಕಡಿ ಹಿಡ್ಕೊಂಡ್ ಕುಂತಿದ್ರು.
ಹಾಂ ಹೋ ಹೋ ಹೋ
ತಕ್ಕಡಿ ಈ ಕಡೆಗೆ ವಾಲಿತ್ತಂತ.
ಹಾಂ
ಅದಕ್ಕೆ ಉತ್ತರ ಕಾಶಿಕ್ಕಿಂತ ದಕ್ಷಿಣ ಕಾಶಿ ಇದರಲ್ಲಿ ಒಂದು ಗುಂಜಿ ಪುಣ್ಯ ಜಾಸ್ತಿ ಐತೆ ಅಂತಂದು ಅದಕ್ಕೆ ಉತ್ತರ ಕಾಶಿ ಅಂತಾರ, ಇದಕ್ಕೆ ದಕ್ಷಿಣ ಕಾಶಿ ಅಂತ.
ದಕ್ಷಿಣ ಕಾಶಿ ಅಂತಾರೆ. ವಾ ವಾ, ಹೌದಲ್ಲ?
ಹ್ಮ್
ಸರ್ ಇಲ್ಲಿ ಕೋಲ್ಡ್ ಈ
ಹಾ,
ಹ್ಮ್
ಅಟ್ಮಾಸ್ಫಿಯರ್ ಹೆಂಗಿದೆ
ಇದೆಲ್ಲ ಹೆಂಗೆ ಹಾಳಾಗಿರೋದು? ಯಾರೋ ಸಿಡ್ಲು ಹೊಡೆದು ಬಿದ್ದಿದ್ದ?
ಇದು ಶಿಡ್ಲು ಹೊಡೆದು ಬಿದ್ದತಿ. ಶಿಡ್ಲು ಹೊಡೆದು ಬಿದ್ದಿಂದಾಗ ಹಿರಿಯರು ಗಚ್ಚು ಮಾಡ್ಯಾರ ಅದು.
ಹಾಂ ಹಾಂ ಓಕೆ ಓಕೆ.
ಅಲ್ಲಿ ತೋರಿಸ್ತಾನೆ ನೋಡ್ರಿ, ಅಲ್ಲಿ ಗಚ್ಚು ಮಾಡಿದ್ದೆ.
ಹಾಂ ಹಾಂ ತೋರಿಸಿ ತೋರಿಸಿ. ಇದೇನು ಅಂಕಲ್ ಇದು?
ಅವಾಗ ಇದು ಹೆಣ್ಮಕ್ಳು ರೀ, ಇಲ್ಲಿ ಹಿಂಡಿ ಯಾರ ಪ್ರವಾಸಿಗರು ಬಂದ್ರೆ ಹಿಂಡಿ ಬಂಡಿ ತಿರುವಾದ
ಹ್ಞೂ
ಅವಾಗ ರುಬ್ಬಗಲ್ಲಿನ
ಹ್ಞೂ ಹ್ಞೂ
ಇದೇ ಸಾಪ್ಕಲ್ಲ ಉಜ್ಜು ಉಜ್ಜು ಹಂಗಾಗೈತಿ.
ಹ್ಞೂ ಓಕೆ ಓಕೆ ಓಕೆ.
ಉಜ್ಜಾಗಿ ರುಬ್ಬಗಲ್ಲಿನ ಅವಾಗ ಊಟ
ಮತ್ತು ಇವ ಇಲ್ಲೇನೋ ಕುಟ್ಟಿ ಕುಟ್ಟಿ ಇದು ಒಂದು ಇದಾಗೈತಿ.
ಅಂದ್ರೆ ಸರ್ ಇಲ್ಲಿ ಎಲ್ಲ ಕುಟ್ಟೋದು ರುಬ್ಬೋದು ಇಲ್ಲೆಲ್ಲ
ಹೇ
ಬೀಸೋದು
ಎಲ್ಲ ಮಷಿನ್ಗಳಿಲ್ಲ.
ಹೇ ಹೇ
ಅವಾಗಿನ ಇದಕ್ಕೆ
ಓ, ಇದು ನೋಡಿ,
ಹೇ
ಇದು ಕುಟ್ಟುಕಲ್ಲು.
ಇದು ಈ ನಾವು ಎಲೆ ಕುಟ್ಟೋಕೆಲ್ಲ ಯೂಸ್ ಮಾಡ್ತಿದ್ವಿ.
ಹೇ
ಆ ತರ
ಹಾಂ ಹಾಂ
ಎಷ್ಟು ಜನ ಇಲ್ಲಿ ತಲೆಮಾರುಗಳು ಹೋಗಿದಾವೋ ಏನೋ ಇದ್ರ ಮೇಲೆ.
ಹೌದು. ಇದು ಒಳಗಡೆ
ಒಳಗಡೆ ಹೋಗನ್ರಿ.
ಹಾಂ, ಒಳಗಡೆ ಬರ್ರಿ ಸರ್.
ಬನ್ನಿ ಬನ್ನಿ ಸರ್.
ಇದು
ಶಿಲ್ಪಕಲೆ ಯಾರದ್ದಿದು?
ಇದು ಚಾಲುಕ್ಯರ ಕಾಲದ್ರಿ.
ಚಾಲುಕ್ಯರ ಕಾಲದ.
ಇದು ಇದೈತಲ್ರಿ,
ಹಾಂ ಹ್ಞೂ
Jakkanacharya
ಇದು ಇದ ನೀರು.
Okay okay.
ಈ ನೀರು ಸ್ಟೇಟ್ ಹಿಂಗ ನೋಡ್ಕೊಂತ ಬರ್ರಿ. ಇದು ಇದು ಇತ್ತಿತ್ಲ ಕಟ್ಟ್ಯಾರ.
ಹಾಂ ಹಾಂ
ಈ ಸ್ಟೇಟ್ ಅದ ಆ ಈಶ್ವರ್ಲಿಂಗ ಬೀಳ್ಬೇಕು ಅದು.
ಓಹೋ, ಇಲ್ಲಿ ಏನು ಸ್ನಾನ ಆಗುತ್ತೆ ಅದು ಅಲ್ಲಿ ಆ ಲಿಂಗದ ಮೇಲೆ ಬೀಳಬೇಕು.
ಹಾಂ, ಅಲ್ಲಿ ಬೀಳ್ಬೇಕು ಬೀಳ್ಬೇಕು.
ಓಹೋ, ಅದು ಅಂಬಿಗರ ಚೌಡಯ್ಯವರ ಸಮಾಧಿ ಮೇಲೆ ಬೀಳಬೇಕು.
ಆತ ಈತ ಗುರುಗಳ ಹುಟ್ಟಿದ ಸ್ಥಳ,
ಇದು ಗುರುಗಳದ್ದು. ಹಾ,
ಗುರುಗಳ ಸ್ನಾನ
ಮುಕ್ತಿ ಹೊಂದಿದ್ದ ಸ್ಥಳ ಇದು.
ಮುಕ್ತಿ ಹೊಂದಿದ ಸ್ಥಳ, ಅದು
ಅವರು ಜೀವಂತ ಸಮಾಧಿ, ಇವರು ಜೀವಂತ ಸಮಾಧಿ.
ಜೀವಂತ ಸಮಾಧಿ. ಹಾ ಹಾ ಹಾ.
ಇವರು ಮುಕ್ತಿ ಹೊಂದಿದ್ರಿಂದ ಮುಕ್ತೇಶ್ವರ ಅಂತ ಹೆಸರಿಟ್ರಿ.
Okay okay okay. ಇದನ್ನ Jakkanacharya ಅವರು ಕಟ್ಟಿದ್ದ?
ಹೌದು ಹೌದು ಹೌದ್ರಿ.
ಹಾ ಹಾ ಹಾ
Jakkanacharya ಕಡೆ ಅಂದ್ರೆ ಗುತ್ತಲ್ ರಾಜ ಏನ್ ಮಾಡೇನ್ರಿ, ಒಂದ್ಸಿ ಸಣ್ಣದ ಒಂದು ಪ್ರಮಾಣ ಇತ್ತದ.
ಹಾ ಹಾ. ಓಕೆ.
ಆ ಪ್ರಮಾಣನ ಇಲ್ಲ ಗೊತ್ತಲ್ಲ, ಇದು ಶಿವದೇವ ಮುನಿಗಳ ಶಿಷ್ಯ ಗುತ್ತಲ್ ರಾಜನ ಹೋದ.
ಹಾ ಹಾ
ಅದನ್ನ ನನ್ನ ರಾಜಗೋಸ್ಕರ ಒಂದು ದೇವಸ್ಥಾನ ಕಟ್ಟಿಸ್ಬೇಕಂತಂದು ಗುತ್ತಲ ರಾಜ ಕಟ್ಟಿಸಿದಂಥ ಒಂದು ದೇವಸ್ಥಾನ ಇದು ಆಗಿನ ಕಾಲದಾಗ.
ಹಾ. ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಆವತ್ತಿನ ಕೆಲಸ ಅಂದ್ರೆ.
ಅದ್ರಾಗ ದೇವ್ರುಗಳಿದ್ವು, ಯಾರ ಕದ್ಕೊಂಡು ಹೋಗ್ಯಾರ ಅವನ್ನ.
ಹಾ ಹಾ. ಇದ್ರ ಒಳಗೆ ಕೂಡ ಕೈ ಹೋಗುತ್ತೆ ನೋಡಿ, ಇಲ್ಲಿ ನೋಡಿ ಕೈ ಹೋಗುತ್ತೆ, ಕೈ ಬೆರಳು ಪ್ರತಿಯೊಂದರಲ್ಲೂ ಹೋಗುತ್ತೆ.
ಹಾಂ, ಹೋಗ್ಬೋದು. ಹಾಂ ಹಾಂ ಹ್ಞೂ
ಹೋಗುತ್ತೆ ಸರ್.
ಹಾ, ಅಷ್ಟು ನೀಟಾಗಿ ಒಂದೊಂದನ್ನು ನೋಡಿ ಕೆತ್ತನೆ ಮಾಡಿದ್ದಾರೆ ಕಲ್ಲಿಂದ.
ಹಾಂ ಹಾಂ
ಒಂದ್ ಚಿಕ್ಕದಾಗಿನೂ ಕೂಡ
ತುಂಬಾ ಚೆನ್ನಾಗಿದೆ.
ಹಾಂ ಹ್ಞೂ ಬರ್ರಿ ಬರ್ರಿ.
ಒಳಗಡೆ ಹೋಗಿ ದೇವರ ದರ್ಶನ ಮಾಡ್ಕೊ ಬರೋಣ. ಹಾ,
ನೋಡ್ರಿ, ವೀರಭದ್ರ ದೇವರೆಲ್ಲ ಆರು ವೀರಭದ್ರ ದೇವ್ರ ದೇಹ ಅದ ಅಲ್ಲಿ ನೋಡ್ರಿ.
1 2.
ಇನ್ನೂ ಅದಾವ ಅತ್ತಾಗ ತೋರ್ಸ ನಿಮಗೆ.
ಹಾಂ ಹಾಂ ಹಾಂ.
ಈ ಮೂರ್ತಿಗಳನ್ನೆಲ್ಲ ಕಳುವು
ಎಸ್, ಇಲ್ಲೊಂದು 3,
ಹಾಂ,
ಮಾಡ್ಯಾರ.
ಹ್ಞೂ ಹ್ಞೂ, 4.
4 5 ದೇವದ್ರಿ.
ನೋಡಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಅಂದ್ರೆ, ಇಲ್ಲಿ ನೋಡಿ, ಇದು ನೋಡಿ, ಇದು ಹೆಂಗಿದೆ ಅಂತ ಹೇಳಿದ್ರೆ, ನಾವೆಲ್ಲ ಈ ಚಿತ್ರಗಳಲ್ಲಿ ನೋಡ್ತೀವಲ್ಲ ಸರ್, ಒಂದೊಂದು ಸಣ್ಣ ಸಣ್ಣತ್ತು ಎಷ್ಟು ಪೋಣಿಸಿ ಮಾಡಿರ್ತೀವಿ ಅಂದ್ರೆ ಅಷ್ಟು ನೀಟಾಗಿ ಕೆತ್ತಿದ್ದಾರೆ ನೋಡಿ.
ಹಾಂ ಹಾಂ ಹ್ಞೂ ರೀ.
ಒಂದು ಚೂರು ಏನು, ಹೌದು, ಚಿಕ್ಕ ಚಿಕ್ಕದಕ್ಕೂ ಕೂಡ ಪ್ರಾಶಸ್ತ್ಯ ಕೊಟ್ಟಿದ್ದಾರೆ.
ಚಿಕ್ಕ ಚಿಕ್ಕದು ಇದನ್ನೆಲ್ಲ ಮಾಡಿರೋದು.
ಆಮೇಲೆ ಒಂದೊಂದು ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂದ್ರೆ, ಇಂಥ ಪ್ಲೇಸ್ಗಳನ್ನ ನಾವು ಉಳಿಸ್ಕೋಬೇಕು ಮತ್ತೆ ನೋಡ್ಬೇಕು.
ಇಲ್ಲಿ ನೋಡಿ ಬರ್ರಿ, ಮ್ಯಾಗ ಮೂರ್ತಿಗಳು ಎಂತ ಚಂದ ಅವ.
ಹ್ಮ್ ಹ್ಮ್. ಮೇಲ್ಗಡೆ ಅಲ್ವಾ?
ಹಾಂ, ಅಲ್ಲಿ ಮ್ಯಾಗ ಒಂದು ಇದು ಮೂರ್ತಿ ಐತಿ ನೋಡ್ರಿ.
ಎಸ್ ಎಸ್ ಎಸ್. ಹಾಂ
ಅದ್ರ ತಳಗ ಇದು ಇದು ಚೌಳ್ ಕಟ್ತಾರ ನೋಡ್ರಿ.
ಹಾಂ ಹಾಂ ಹಾಂ.
ನಡ ಸೆಂಟ್ರನ ಮೂರ್ತಿ ಚೌಳ್ ತಳಗ ಐತಿ ನೋಡ್ರಿ, ಚೌಳ್ ಕಟ್ತಾರ ನೋಡ್ರಿ.
ಹೌದು. ಹಾಂ ಹಾಂ. ಇಲ್ಲೊಂದು ಮೂರ್ತಿ ಇಲ್ಲ ನೋಡಿ, ಮಿಸ್ ಆಗಿದೆ.
ಇಲ್ಲಿ ಮಿಸ್ ಆಗೈತೆ, ಅವು ಏನಾಗ್ಯಾವ ಏನ್ರಿ ಸರ.
ಹೌದು
ಸಣ್ಣ ಚೋಳ ಇದೆ ನೋಡಿ.
ಚೋಳ ಎಲ್ಲ ಐತ್ರಿ ಅದು?
ಹಾಂ, ಅಲ್ಲಿ ಐತಿ ನೋಡ್ರಿ, ಅಲ್ಲಿ ಐತಿ ನೋಡ್ರಿ ನಡ ಮೂರ್ತಿ.
ಆ ಮೂರ್ತಿ ಕೆಳಗೆ ಸಣ್ಣದೈತೆ ನೋಡಿ, ಆ ಸಣ್ಣ ಪಟ್ಟಿ ಒಳಗಡೆ ಚೋಳ ಇದೆ.
ಹಾ ಹೌದು, ಚೋಳ.
ಹಾಂ
ಹಾ,
ಅಷ್ಟ ಅಂದ್ರು ಕೆತ್ತನೆ ಸೂಕ್ಷ್ಮವಾಗಿದೆ.
ಹಾಂ
ಹೌದು ಹೌದು, ತುಂಬ ಸೂಕ್ಷ್ಮ ಇದೆ.
ಹಾಂ
ಎಸ್.
ಚಿಕ್ಕ ಚಿಕ್ಕದಾಗಿ.
ಸರ, ಇದು ದೀಪಸ್ತಂಭ ಇದ್ರ
ಹಾಂ,
ಆಮೇಲೆ ಸರ್ ಇದ್ರೊಳಗಡೆ ಗ್ಯಾಪ್ ನೋಡ್ರಿ ಇಲ್ಲಿ.
ಮ್ಯಾಗತ್ತು
ಏನಿತ್ತು ಇದ್ರ ಮೇಲೆ?
ಅದು. ಇದು ಲಿಂಗ, ಇದು ಬಸವಣ್ರಿ.
ಹಾ, ಬಸವಣ್ಣ ಇದ್ರ ಮೇಲಿತ್ತಾ?
ಹ್ಞೂ ರೀ, ಅದು ಸಿಟ್ಟು ಹೊಡೆದು ಬಿದ್ದು ಗಚ್ಚ ಮಾಡ್ಯಾರ ನೋಡ್ರಿ. ಅದು ಕ್ರಾಸ್ ಇದಾಗಿರೋದಕ್ಕೆ ಒಂದ ಕಲ್ಲು ಏಕ.
ಹಾಂ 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 ಹಾಂ. ನೋಡಿ ಅಲ್ಲಿ ಒಳಗಡೆ ಬಸವಣ್ಣ ತೋರಿಸ್ತಲ್ಲ, ಅದು ಇದ್ರ ಒಳಗಿತ್ತಂತೆ.
ಹಾ, ಅದು ಇದು ಇಲ್ಲಿದ್ದು ಬಸವಣ್ಣ ಅದು.
ಹೇ, ಇದು ಏಕ ಒಂದ ಕಲ್ರಿ ಅದು.
ಹಾಂ ಹಾಂ.
ದೀಪಸ್ತಂಭದ ಬಸವಣ್ಣ
ಈಗ ದೇವಸ್ಥಾನಕ್ಕೆ ಯಾವ ಕಡೆಯಿಂದ ಎಂಟ್ರಿ ಇರೋದು? ಇಲ್ಲೂ ಎಂಟ್ರಿ ಇದೆಯಾ?
ಅಲ್ಲಿ ಎಂಟ್ರಿ ಐತಿ, ಇಲ್ಲಿ ಎಂಟ್ರಿ ಐತಿ, ಬರ್ರಿ.
ಇಲ್ಲೇ ಹೋಗಂಬರ್ರಿ.
ಇಲ್ಲೂ ಎಂಟ್ರಿ ಇದೆ. ಎರಡು ಕಡೆಯಿಂದನೂ ಎಂಟ್ರಿ ಕೊಟ್ಟಿದ್ದಾರೆ.
ಇಲ್ಲಿ ನೋಡ್ರಿ ಒಳಗೆ ಇವನ್ ನೋಡ್ರಿ ಚಿತ್ರನ ಇಲ್ಲಿ.
ಹಾಂ
ಹಾ, ಅವೆಲ್ಲ ಸೂಕ್ಷ್ಮವಾಗಿ.
ಇವ್ ನೋಡ್ರಿ ಸೂಕ್ಷ್ಮ.
ನೋಡಿ, ವಾವ್, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಹಾಂ,
ನೋಡ್ರಿ ಇಲ್ಲಿ ಮ್ಯಾಗ ನೋಡ್ರಿ.
ಓ ಮೇಲ್ಗಡೆ ನೋಡಿ, ಒಬ್ಬ ದೇವ್ರೇ, ಹೆಂಗ್ ಕಟ್ಟಿದ್ದಾರೆ ಬಹುಶಃ ಯಾವುದೋ ಯುದ್ಧಕ್ಕೋ ಯಾವುದೋ ರಾಜರಿಗೋ ಏನೋ ಯಾರೋ ಬೇರೆ ಯಾರೋ
ಹಾ ನೋಡ್ರಿ ಇಲ್ಲಿ. ಬಾಪ್ರೆ.
ಹ್ಞೂ ಹ್ಞೂ ರೀ, ಹಾಳು ಮಾಡಿದೆ.
ಬಂದು ಹಾಳು ಮಾಡಿದ್ದಾರೆ ಇದನ್ನ. ನೋಡಿ ಅಲ್ಲೆಲ್ಲ ಕಾಣಿಸ್ತಿದೆ.
ಅವೆಲ್ಲ ಬ್ರಿಟಿಷರ್ಕ ಅವು ಈಗ ಹಾಳಾದವಲ್ರಿ.
ಹೌದು ಹೌದು ಹೌದು.
ಅದ.
ನೋಡಿ ಇಲ್ಲಿ ನೋಡಿ, ಈಗ ನಮ್ಮ ಮನೆಗಳಲ್ಲಿ ನಾವು ಮಾಡುಗಳನ್ನು ಹೆಂಗ್ ಮಾಡ್ತೀವಿ, ಅದಕ್ಕೆಲ್ಲ ಇದು ಮರದ್ದೆಲ್ಲ ಕೊಟ್ಬಿಟ್ಟು ಮಾಡ್ತೀವಲ್ಲ,
ಆಮೇಲೆ ಸರ್ ಇಲ್ಲಿ ನೋಡ್ರಿ ಒಳಗಡೆ ಈ ಸಂದು ಎಲ್ಲ ನೋಡ್ರಿ,
ಹ್ಞೂ
ರೀಪ್ ಇರ್ಬೋದು, ಪಕಾಸೆ ಇರ್ಬೋದು.
ಹ್ಞೂ ಹ್ಞೂ
ಇಲ್ಲಿ ಎಷ್ಟು ನೀಟಾಗಿ ಕಲ್ಲಿಂದನೇ
ಕಲ್ಲಿಂದ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮಾಡಿದ್ದಾರೆ ನೋಡಿ, ಎಷ್ಟು ಚಂದ ಇದೆ ಅಂತ ಹೇಳಿದ್ರೆ. ಅದರಲ್ಲೂ ಅವತ್ತು ವರ್ಕು ಎಷ್ಟಿದೆ ಅಂದ್ರೆ ನೋಡಿ, ಹಾ, ಕಲ್ಲಲ್ಲೇ ಕೆತ್ತಿ ಅದು ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ
ಇಂಜಿನಿಯರ್ಸ್ ಹೆಂಗಿದ್ರು ಅಂತ.
ಹ್ಞೂ.
ಅಂದ್ರೆ, ಈ ಪ್ಲೇಸ್ಗಳನ್ನೆಲ್ಲ ನೋಡ್ತಾ ಇದ್ರೆ ಮೈ ರೋಮಾಂಚನ.
ಅವ್ರ Jakkanacharya ಅಂದ್ರೆ ಅವರು ಇಂಜಿನಿಯರ್ ರೀ ಆಗಿನ ಕಾಲದಾಗ.
ಹೌದು, Jakkanacharya
ಹಾ ಹಾ
ಅವರು ಒಂದು ರಾಜರ ಇಂಥ ದೇವಸ್ಥಾನ ಕಟ್ಬೇಕಪ್ಪ ಅಂತ ಹೇಳ್ದಂಗೆ ಅವ್ರು ಆ ಥರ.
ಹಾ
ನನಗನ್ನಿಸ್ತತಿ ಇದು ಏನರ ಆಯುರ್ವೇದಿಕ್ ಏನ್ರ ಇದ್ದು ಅದು ನೀರಿನಂಗಾಗಿ ಹಿಂಗಾಗಿರ್ಬೇಕು ಅನಿಸ್ತೈತಿ ನನಗೆ.
ಹಾ ಯಾವುದ್ರಲ್ಲೂ ಕಾಂಪ್ರಮೈಸ್ ಇಲ್ಲ ಅವ್ರು
ಹ್ಞೂ
ಕಾಂಪ್ರಮೈಸ್ ಇಲ್ಲ ನೋಡ್ರಿ,
ಅಲ್ವಾ?
ಹ್ಞೂ.
ಎಷ್ಟು ಸೂಕ್ಷ್ಮವಾಗಿ ಇಲ್ಲಿ
ಹ್ಮ್
ಅಲ್ಲ, ನಮಗೆ ಹೆಂಗ ಹುಯ್ಯ ಇಷ್ಟು ನೇಸ್ ಮತ್ತೆ ಹೆಂಗೆ ಮಾಡೋಕ್ಕಾಕತ್ ಕಲ್ಲಿನಾಗ
ಈ ಶೇಪ್ ನೋಡ್ರಿ.
ಹ್ಮ್ ಹೌದು ಹೌದು
ಅಂತ ನಮಗೆ. ಹಾಂ
ಇಲ್ಲ, ಅವಾಗೆಲ್ಲ ಕಟ್ವಾಡಕ್ಕೆ ಆಯುರ್ವೇದ ಬಳಸ್ತಾ ಇದ್ರು.
ಹ್ಞೂ ಹ್ಞೂ
ಆಯುರ್ವೇದಕ್ಕೆ ತುಂಬಾ ಶಕ್ತಿ ಇದೆ.
ಹೌದು. ಬನ್ನಿ ಒಳಗಡೆ ಹೋಗೋಣ.
ಹ್ಞೂ.
ನೋಡಿ ಒಳಗಡೆ ಬಂದರೆ
ಸರ್, ಇದು ಮುಕ್ತೇಶ್ವರ ನೋಡ್ರಿ.
ಹಾಂ ಓಕೆ ಓಕೆ
ಅಂದ್ರೆ ಶಿವದೇವ ಮುನಿಗಳು ಇಲ್ಲಿ ಮುಕ್ತಿ
ಹಾಂ
ಐಕ್ಯ ಆಗಿರ್ತಕ್ಕಂಥ ಸ್ಥಳ.
ಹೊಂದಿದ್ರಿಂದ ಮುಕ್ತೇಶ್ವರ ಅಂತ ಹೆಸರಿಟ್ರು.
ಓ ಹೋ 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 ಹೋ. ಅದಕ್ಕೆ ಮುಕ್ತೇಶ್ವರ ಅಂತ ಹೆಸರಿಟ್ಟಿದ್ದು.
ಮುಕ್ತಿ ಹೊಂದಿದ್ರಿಂದ ಮುಕ್ತೇಶ್ವರ ಅಂತ ಹೆಸರಿಟ್ರು.
ಹ್ಞೂ ಹ್ಞೂ ಹ್ಞೂ. ತುಂಬ ಖುಷಿ ಆಯಿತು ಸರ್. ಇಲ್ಲಿರುವಂಥ ಈಗ ನಾವೇನು ಉಳಿಸ್ಕೊಂಡಿದ್ದೀವಿ ಅದನ್ನು ನೋಡೋದೇ ನಮ್ಮ ಭಾಗ್ಯ ಅಂತ ಹೇಳ್ಬೋದು.
ಹೌದು,
ನೋಡಿ ಇಲ್ಲೊಂದು.
ಇದು ಸೂರ್ಯನಾರಾಯಣ ರೀ, ಇದು ಭಿನ್ನಗತಿ ಇಲ್ಲಿ ತಂದಿಟ್ರ.
ಹಾಂ ಹಾಂ ಹಾಂ
ಅದು ದುರ್ಗಾದೇವಿ ದೇವಸ್ಥಾನ, ಅದು ಇದು ಮೂರ್ತಿ.
ಓಕೆ.
ಈ ಕಡೆ ವಿಘ್ನೇಶ್ವರನ ಮೂರ್ತಿ ಅದಾವ್ರಿ. ಈ ಕಡೆ ಇವು ಅದಾವ ನೋಡ್ರಿ, ಇವು ನರ್ತಕಿ ಅದು.
ಹಾಂ ನೋಡಿ ಇಲ್ಲಿ ವಿಘ್ನೇಶ್ವರ ಮೂರ್ತಿ ಇದೆ, ನರ್ತಕಿಯರ ಮೂರ್ತಿಗಳಿದೆ.
ಅದೇ ಅಲ್ಲೊಂದು ವಿಘ್ನೇಶ್ವರ ಮೂರ್ತಿ ಐತಿ ನೋಡ್ರಿ, ಎರಡು ಎರಡು ಅದಾವ.
ಹ್ಞೂ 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 ಹ್ಞೂ. ಈ ಕಡೆ ಬಂದರೆ ಇಲ್ಲಿ ಎರಡು ಮೂರ್ತಿ ಇದೆಯಲ್ಲ, ಇದೇನು ಸರ್ ಇದು?
ಯಾವುದು ಅದು ದುರ್ಗಾದೇವಿ ರೀ ಅದು.
ಹಾಂ ಹಾಂ. ಓ, ಇಲ್ಲಿ ದುರ್ಗಾದೇವಿ ಇದೆ ನೋಡಿ ಇಲ್ಲಿ. ಹಾಂ, ಯಾ, ವಾವ್, ಕರೆಕ್ಟಾಗಿದೆ. ಇದು ಒಂದು ಕಾಲಿಲ್ಲ ನೋಡಿ, ಇದು ಎಲ್ಲೋ ಯುದ್ಧಕ್ಕೋ ಏನಕ್ಕೋ ಸಿಕ್ಕಿ ಹಾಳಾಗಿದೆ ಅನ್ಸುತ್ತೆ.
ಇದು ಇದು ಇದಾಗಿರೋದಕ್ಕೆ ಭಿನ್ನ ಆಗಿರೋದಕ್ಕೆ ಅವಾಗ ಹೊಡೆದು ಬಿಟ್ರಿ ಮೂರ್ತಿ. ನಾವು ಆವಾಗಿನ ಇದು ಒಬ್ಬ ಕಾಲದಾಗ, ಯಾರು ಮುಸಲ್ಮಾನರ ಕಾಲದಾಗ.
ಹಾಂ ಹಾಂ, ಪಾಪ ಎಷ್ಟು ನೀಟಾಗಿದೆ. ಹಾವುಗಳು. ಹಾಂ ಹೌದು, ಹಾವುಗಳು.
ಇಲ್ಲೆಲ್ಲ ಇದು ಹೊಡೆದಿದ್ದಾರೆ ಸರ್, ಇದು ಮೂರ್ತಿ ಅಂದ್ರೆ ಭಂಗ ಮಾಡಿದ್ದಾರೆ ಅಂತ.
ತಗಲಕ್ಕ ಏನ ತಗಲಕ್ಕ ಆವೆಯ ಕಾಲದಾಗ ಅಂತಾರಲ್ರಿ, ಆ ಕಾಲದಾಗ ಆಗಿರೋವು.
ತುಗುಲಕ್ಕ ಇದು ಕೂಡ ಹಂಗಂದ್ರೆ ತುಗುಲಕ್ಕವ್ರ ದಾಳಿಗೆ ಸಿಕ್ಕಂಡೈತೆ ನಂಗೆ.
ಏಳು ಹೆಡಿ ಸರ್ಪ ಅದ.
ಇದು ಇದು ಮೂಲ ಇದು ಐತಿ ಬಿಡ್ರಿ.
ಹಾಂ ಹಾಂ ಹಾಂ,
ಏಳು ಹೆಡಿ ಸರ್ಪ ಅದ.
ಹಾಂ, 7 ಅಡಿ ಸರ್ ಹ್ಞೂ ರೀ ಅದು.
ಇದಾ? ಹಾಂ
ನೋಡ್ರಿ, 1 2 3 4 5 6 7
ಹೌದು, 7 ಹೆಡೆಯ ಸರ್ಪ ಇಲ್ಲಿದೆ ನೋಡಿ.
ಹಾಂ, 7 ಅಡಿ ಸರ್.
ಅಂದ್ರೆ ಭಂಗ ಆಗಿದೆ ಎರಡಕ್ಕಿದೆ.
ಹ್ಮ್, ಅದ್ರ ಮೇಲೂ ಒಂದು ದೇವರಿದೆ ನೋಡಿ ಇಲ್ಲಿ.
ಹಾ, ಅದ್ರ ಮೇಲೆ ಮತ್ತೆ ಇಲ್ಲಿ ನೋಡ್ರಿ, ಇಲ್ಲಿ ಯಾವ
ಹಾಂ
ಹಾ
ತರ ಇದು ಒಂದು ಮೂರ್ತಿನೇ ಸರ್ ಇದು.
ಹಾಂ
ಕರೆಕ್ಟ್ ಆಗಿ
ಹೌದು,
ಹಾಂ
ನೋಡಿದ್ರೆ ಗೊತ್ತಾಗತ್ತೆ.
ಕರೆಕ್ಟ್ ಕರೆಕ್ಟ್.
ಇದು ನೋಡ್ರಿ, ಇದು
ಅದು ಈ ಇದು ಅಂತಾರಲ್ಲ, ಅದಕ್ಕೆ ಏನಂತಾರೆ,
ಹಾ
ಹ್ಞೂ.
ಕಳಶ ಅದು.
ಆರ್ಚ್, ಹಾ ಆರ್ಚ್ ತರ.
ಹಾ ಹೌದು.
ಆಮೇಲೆ ಇಲ್ಲಿ ಮೂರ್ತಿಗಳಿದಾವೆ ನೋಡ್ರಿ,
ಹ್ಮ್ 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 ಹೌದು ಹೌದು, ಪ್ರತಿಯೊಂದರಲ್ಲೂ ಇದೆ.
ಇಲ್ಲಿ ಮೂರ್ತಿಗಳು ಇವೆರಡು.
ಎಷ್ಟು ಭಿನ್ನವಾಗಿ, ಎಷ್ಟು, ಹೌದು ಹೌದು,
ಕಾವಲುಗಾರರು, ಸೈನಿಕರಂತೆ ಕಾವಲುಗಾರ ಅಂತ ಇರ್ತಾರೆ.
ಅದೇ
ಎಷ್ಟು ಚೆನ್ನಾಗಿ ತೋರ್ಸೋಕ್ಕಾಗತ್ತೆ ಅದನ್ನ ತೋರಿಸಿದ್ರು. ಇಲ್ಲಿ ಒಂದು ನಂದಿ ಇದೆ ಇದು.
ಹಾಂ, ಇದು ಯಾವಾಗಲೂ ಇದ್ದಿದ್ರೆ ಇದು ಇದನ್ನೇನು ಏನಾಗಿಲ್ಲ.
ಹ್ಮ್ ಲಿಂಗವನ್ನ ನೋಡ್ತಾ ಇರುವಂತ ನಂದಿ. ನೋಡಿ ವೀಕ್ಷಕರೇ, Ranebennuru ಇಗೆ ಬಂದ್ರೆ ಇಲ್ಲಿಗೆ ಬನ್ನಿ. ಈ ಎಕ್ಸಾಕ್ಟ್ ಸ್ಪಾಟ್ ಹೆಸರೇನಿದೀಗ?
ಸರ್, ಇದು ಚೌಡದಾಂಪುರ ಅಂತಾನೆ. ನೀವು ಗೂಗಲ್ ಅಲ್ಲಿ ಚೌಡದಾಂಪುರ ಅಂತ ಹೊಡೆದ್ರೆ ಇಲ್ಲಿಗೆ ಬರ್ತೀರಿ.
ಚೌಡದಾಂಪುರ.
ಇಲ್ಲ ಅಂದ್ರೆ ಸಿಂಪಲ್ ಆಗಿ ಏನಾದ್ರು ಟ್ರೈನ್ ಗೀನಲ್ಲಿ ಬರ್ಬೇಕು ಅಂದ್ರೆ.
ಇದು ನೋಡ್ರಿ ಸರ, ಈ ಮೂಲ ಈ ಊರಿನ ಚೌಡಯ್ಯ ದಾನಪುರ, ತಾಲೂಕು Ranebennuru, ಜಿಲ್ಲಾ Haveri, Karnataka ರಾಜ್ಯ.
Karnataka ರಾಜ್ಯ. ಎಸ್.
ಏನಿಲ್ಲ ಸರ್, Ranebennuru ಇಗೆ ಡೈರೆಕ್ಟ್ ಟ್ರೈನ್ ಇದಾವೆ. ಯಾವುದೇ ಊರಿಂದ ಬೇಕಂದ್ರೆ ಇದಾವೆ, ಬಸ್ ಇದಾವೆ.
ಹ್ಞೂ ಹ್ಞೂ
ನೀವು Ranebennuru ಇಗೆ ಬಂದ್ಬಿಟ್ರೆ ಅಲ್ಲಿಂದ ಗುತ್ಲಾ ಬಸ್ ಹಿಡ್ಕೊಳ್ಳೋದು.
ಹ್ಞೂ
ಓಕೆ, ಅಂದ್ರೆ ಟೆಂಪೋಗಳು ಸಿಗ್ತಾವು, ಬಸ್ಗಳು ಸಿಗ್ತಾವು, ಎಲ್ಲ ಪ್ರೈವೇಟ್ ವೆಹಿಕಲ್ ಆದ್ರೆ Ranebennuru ಇಂದ ಗುತ್ಲಾ ತುಂಬಾ ದೂರ ಇಲ್ಲ. ಒಳ್ಳೆ ಹೈವೇ, ಮೋದಿಜಿ ಅವರು ತುಂಬಾ ಒಳ್ಳೆ ಹೈವೇ ಮಾಡಿಸಿದ್ದಾರೆ.
ಹ್ಞೂ
ಸೊ ಆ ಹೈವೇದಲ್ಲಿ ಬಂದ್ರೆ 15 ನಿಮಿಷದಲ್ಲಿ ಇಲ್ಲಿ ಬರ್ಬೋದು.
ಎಲ್ಲಿ ಬರ್ಬೇಕು?
ಓಕೆ.
ಆಮೇಲೆ ಇಲ್ಲಿ ಮಾತ್ರ ಫ್ಯಾಮಿಲಿ ಬಂದು ಹೊಳೆ ಇರೋದ್ರಿಂದ ಆರಾಮಾಗಿ ಒಂದಿನ ಎಂಜಾಯ್ ಮಾಡ್ಕೊಂಡು
ಆರಾಮಾಗಿ
ಗಾಳಿ ಜೀವನ
ಹೋಗ್ಬೋದು.
ಹಾಂ ಹಾಂ
ಮಾಡ್ಕೊಂಡು ಹೋಗ್ಬೋದು.
ಹ್ಮ್ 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 ಯಾವಾಗಲೂ ಓಪನ್ ಇರುತ್ತಲ್ವ
ಹಾ,
ಹಾಂ,
ಇಲ್ಲಿ?
ಯಾವಾಗ್ಲೂ ಓಪನ್ ಇರುತ್ತೆ, ಸ್ಥಳೀಯರು
ಯಾವಾಗಲೂ
ಕ್ಲೋಸ್ ಆಗ.
ಇರ್ತಾರೆ, ಸೇಫ್ಟಿ ಇದೆ.
ಹಾಂ ಹಾಂ. ಮೇಲ್ಗಡೆ ಒಂದು ದೇವಸ್ಥಾನ ಇದೆಯಲ್ಲ, ಅಮ್ಮನವರ ದೇವಸ್ಥಾನ,
ಹೊನ್ನಮ್ಮ ದೇವಿ
ಹೊನ್ನಮ್ಮ ದೇವಿ.
ಹೊನ್ನಮ್ಮ ದೇವಿ ದೇವಸ್ಥಾನ.
ಮೂಲಭೂತ ಮೂಲ ದೈವ.
ಈ ಅಂಬಿಗರ ಚೌಡಯ್ಯನಿಗೆ ಇದು ನಮ್ಮ ಜಿ ಶಂಕರ್ ಉಡುಪಿಯಿಂದ, ಉಡುಪಿಯವರು ಅವರು ನಮ್ಮ ಕುಲಬಾಂಧವರು, ನಮ್ಮ ಸಮಾಜದವ್ರೆ.
ಹ್ಮ್. ಹಾಂ ಹಾಂ. ಹ್ಮ್ ಹ್ಮ್
ಅವರು 32 ಕೋಟಿ ರೂಪಾಯಿ ಇದಕ್ಕೆ ಕೂಡಲ ಸಂಗಮ ಮಾದರಿಯಲ್ಲಿ ಅಭಿವೃದ್ಧಿ ಆಗ್ಬೇಕು ಗದ್ದಿಗೆ 32 ಕೋಟಿ ರೂಪಾಯಿ ಬಿಡುಗಡೆ ಮಾಡ್ಯಾರ ರೀ.
ಹಾ,
ಹ್ಮ್ ಹ್ಮ್.
ಎರಡು ಇವು ಆಗ್ಯಾವು ಅಲ್ಲಿ ಬಿಲ್ಡಿಂಗ್. ಇನ್ನೂ ಇದು ಹಂಗೆ ಪೆಂಡಿಂಗ್ ನಿಂತತಿ. ಅದು ಯಾದಕ್ಕೋಸ್ಕರ ನಿಂತತಿ ಏನೋ ಗೊತ್ತಿಲ್ಲ ನಮಗೆ.
ಹಾಂ ಹಾಂ.
32 ಕೋಟಿ
ಓಹೋ.
ಬಿಡುಗಡೆ ಆಗೈತಿ ಆಲ್ರೆಡಿ.
ಸೊ
ಬಿಡುಗಡೆ ಆಗೈತಿ.
ಈಗ
ಹಾಂ, ಆಗೈತಿ,
ಅದೆಲ್ಲ ಆದರೆ ಇನ್ನೂ ಒಳ್ಳೆ ಅಭಿವೃದ್ಧಿ ಆಗುತ್ತೆ.
ಇನ್ನೂ ಅಭಿವೃದ್ಧಿ ಆಗ್ಬೇಕು.
ಆಗ್ಬೇಕು.
ಆಗಲಿ.
ಉಡುಪಿ ಜಿ ಶಂಕರ್ ಅಂತಂದು ಮಾಡ್ಸ್ಯಾರಿ ಅವರು.
ಗೊತ್ತು, ನಮ್ಮೂರ ಕಡೆಯವರು.
ಸಿದ್ದರಾಮಯ್ಯ ಇದ್ರೆ ಅವಾಗ CM ಸಿದ್ದರಾಮಯ್ಯ ಓಪನಿಂಗ್ ಮಾಡಿ, ಸಿದ್ದರಾಮಯ್ಯ ಆಮೇಲೆ MB Patil ನೀರಾವರಿ ಇಲಾಖೆ ಮಿನಿಸ್ಟರ್ ಇದ್ರು.
ಹಾಂ ಹಾಂ.
ಆವಾಗ ಬಿಡುಗಡೆ ಆಗಿತ್ತು. ಮತ್ತು ಇಪ್ಪಟ್ಟು ಅವ್ರು ಆ ಓಪ್ನಿಂಗ್ ಅವರ ಸಿದ್ದರಾಮಯ್ಯಲ್ಲಿ ಬರ್ತಾರೆ ಅನ್ನಂಗೆ ಆಗೈತೆ ನಮ್ಗೆ. ಅವರ ಓಪ್ನಿಂಗ್ ಅವರ ದುಡ್ಡು ಹಾಕಿದ್ದು ಅವರ ಓಪ್ನಿಂಗ್ ಮಾಡಬಹುದು ಅನ್ನಿಸ್ತೈತೆ ನಮಗೆ.
ಹ್ಮ್ ಹ್ಮ್. ಆಗಲಿ ವೀಕ್ಷಕರೇ, ನೋಡಿ ಇವತ್ತು Ranebennuru ಇನ ಈ ಒಂದು ಸುಪ್ರಸಿದ್ಧ ಸ್ಥಳದ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಇರ್ಲಿ.
ಸೊ ನಿಮಗೆ ಗೂಗಲ್ ಮ್ಯಾಪ್ ಲೊಕೇಶನನ್ನು ಕೂಡ ಕೊಟ್ಟಿರ್ತೀನಿ, ಅವೈಲೇಬಲ್ ಇರುತ್ತೆ. ಸೊ ಯಾರಾದರೂ ವೀಕೆಂಡಲ್ಲಿ ಅಥವಾ ಎಲ್ಲರೂ ದೂರ ಸ್ಥಳಗಳಿಗೆ ಹೋಗಬೇಕು ಅನ್ನೋ ಪ್ಲ್ಯಾನಲ್ಲಿದ್ದರೆ ಒಮ್ಮೆ Ranebennuru ಇಗೆ ಬನ್ನಿ. ಇಲ್ಲಿರುವಂಥ ಸಾಕಷ್ಟು ಒಳ್ಳೊಳ್ಳೆಯ ಪ್ಲೇಸ್ಗಳನ್ನು ನಾವು ತೋರಿಸೋ ವ್ಯವಸ್ಥೆಯನ್ನು ನಿಮಗೆ ಮಾಡ್ತಾ ಇದ್ದೀವಿ. ಸೊ ಇಲ್ಲಿಗೆ ಬನ್ನಿ, ನೋಡ್ಕೊಂಡು ಹೋಗಿ, ದೇವರ ದರ್ಶನವನ್ನು ಕೂಡ ನೀವು ಇಲ್ಲಿ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ.
ಆಮೇಲೆ ಇಂದು ಇಲ್ಲಿ ದೇವ್ರುಗಳು ಇಲ್ಲಿ ಮಾಯಮ್ಮ ಐತ್ರಿ. ಇಲ್ಲಿ ಊರಾಗ ಮಾಯಮ್ಮ ಐತಿ, ಅಲ್ಲಿ ಹೊನ್ನಮ್ಮ ಅದಳ್ರಿ. ಆಮೇಲೆ ಬಸವಣ್ಣ ದೇವ್ರು ಐತ್ರಿ. ಆಮೇಲೆ ಹರ್ಜನ್ರ ದೇವ್ರದೊಂದು ಮೂರ್ತಿ ಐತ್ರಿ.
ಹ್ಮ್ ಹ್ಮ್
ಆಮೇಲೆ ಪರಮಾತ್ಮ ಅದಾನಲ್ಲಿ ಅಲ್ಲಿ ಒಂದಿಷ್ಟು ಒಡೆಯರ್ ಇದ್ರಾಗ ಇನ್ನೂ ಕೆಲವೊಂದು ಮೂರ್ತಿಗಳು ಅದಾವ್ರಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಎಲ್ಲ ಸಮಾಜದವರು ಒಕ್ಕಟ್ಟಾಗಿ ಭಾಳ ಎಲ್ಲ ಜಾತ್ರೆ ಗೀತ್ರೆ ಚಲೋ ಮಾಡ್ತಾರೆ ರೀ.
ಆಮೇಲೆ ಇದು ಯಾವುದು ಸಂಕ್ರಮಣ, ಯುಗಾದಿ, ಹೋಳಿ ಹುಣ್ಣಿಮೆ,
ಓಕೆ. ಹ್ಞೂ.
ಈಗ ನಾಳೆ 14ನೇ ತಾರೀಕಿಗೆ ಏನು ಇಲ್ಲಿ ಜನ ಜಾತ್ರೆ ಸರ್ 14ನೇ ತಾರೀಕಿಗೆ
ಹಾಂ ಹಾಂ ಜಾತ್ರೆ ಆಗ್ತೈತ್ರಿ.
ಹೌದಾ?
ಸಂಕ್ರಮಣ ಇದ್ದಾಗ
ಕುಂಭಾಭಿಷೇಕ ಎಲ್ಲ ಚೆನ್ನಾಗಿ ಮಾಡ್ತಾರೆ. ನಮ್ಮ ಗ್ರಾಮಸ್ಥರು ಎಲ್ಲರೂ ಹೊಂದ್ಕೊಂಡು, ನಾವೆಲ್ಲ ಹೊಂದ್ಕೊಂಡು ಒಗ್ಗಟ್ಟಿನಿಂದ ಚೆನ್ನಾಗಿ, ಭೇದ ಭಾವ ಅಂಥದ್ದು ಏನಿಲ್ರಿ.
ಒಗ್ಗಟ್ಟಿದ್ದಾರೆ ಸರ್ ಇಲ್ಲಿ. ಇಲ್ಲಿ ಭೇದ ಭಾವ ಆ ತರ ಇಲ್ಲ. ನನಗೆ ಗೊತ್ತಿರೋ ಹಾಗೆ
ಹ್ಞೂ
ಹಾಂ ಹಾಂ
ಇಲ್ಲಿ ಎಲ್ಲಾ ಕುಲ ಬಾಂಧವರು ಒಗ್ಗಟ್ಟಾಗಿ
ಎಲ್ಲ ಅಲ್ಲಿ ವೀರಶೈವರು ಅದಾರ, ಕುರುಬ್ರು ಅದಾರ, ನಾವು ಅದಾವಿ, ಹರಿಜನರು ಅದಾರ, ಭಜಂತ್ರಿಯರು ಅದಾರ,
ಎಲ್ಲರೂ. ಆಮೇಲೆ ಇವರೇ ನೋಡ್ರಿ,
ಜಾತಿ ಭೇದವಿಲ್ಲ, ನಾಮ ದೇವರ ನಾಮ ಅದ
ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಇವ್ರು ಹೇಳಿದ್ರು ನಾವು ಬೇರೆ ಅಲ್ಲ, ಕುರುಬರು ಬೇರೆ ಅಲ್ಲ ಅಂತ.
ಹ್ಞೂ ಎಲ್ಲ ಜಾತಿಯರು ಅದಾರ. ಆಮೇಲೆ ಪಿಂಜಾರ್ ಅದಾರ, ಭಾಳ ಮಂದಿ ಅದಾರ.
ಸೊ ಆ ರೀತಿ ಎಲ್ಲರೂ ಒಂದೇ.
ಆಮೇಲೆ ತೆಲುಗ್ರ ಶೆಟ್ರು ಅಂತಾರ, ಅವ್ರು ಅದಾರ. ಆಮೇಲೆ ಇದು ಯಾರ್ರೀ ಮರಾಠಿ ಜನ ಅದಾರ. ಯಾವ ಸಮಾಜದರಾಗಲಿ ಫಸ್ಟ್ ಗಂಗಾದೇವಿ ದರ್ಶನ ತಗೊಂಡು, ಚೌಡಯ್ಯನ ದರ್ಶನ ತಗೊಂಡು, ಆಮೇಲೆ ಇಲ್ಲೆಲ್ಲ ದೇವ್ರ ದರ್ಶನ ತಗೊಂಡ ಹೋಗ್ತಾರೆ ಎಲ್ಲರೂ.
ಹಾಂ ಹೋಗ್ತಾರೆ. ಹ್ಞೂ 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 ಹ್ಞೂ.
ಹ್ಞೂ ಹ್ಞೂ.
ಓಕೆ ಓಕೆ, ಎಸ್, ಖಂಡಿತ.
ಬನ್ನಿ ಸರ್ ನೀವು.
Thank you, ಖುಷಿ ಆಯಿತು. ಸೊ ಇವ್ರಿಗೆ ಬಂದು ಇಲ್ಲಿನ ಎಲ್ಲ ವೈಶಿಷ್ಟ್ಯಗಳನ್ನು ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಸೊ ಈ ದೇವಾಲಯಕ್ಕೆ ಬನ್ನಿ, ಈ ಒಂದು ಸ್ಥಳಕ್ಕೆ ಬನ್ನಿ, ಒಂದಿಷ್ಟು ಸಮಯ ಕಳೀರಿ, ನಿಮಗೂ ಕೂಡ ಜೀವನ ಪಾವನ ಆಗುತ್ತೆ ಅಂತ ಹೇಳ್ತೀವಿ. ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Studio Heggadde Studio.